Sachin Tendulkar ಮಗಳು ಸಾರಾ ಹಾಗೂ ಟೀಂ ಇಂಡಿಯಾ ಆಟಗಾರ ಶುಭ್ಮನ್ ಗಿಲ್ ನಡುವೆ ಕುಚ್ ಕುಚ್ ಹೇ ಅಂತ ಆಗಾಗ ಸುದ್ದಿ ಆಗ್ತಾನೆ ಇರ್ತಾರೆ. ಇವರಿಬ್ರು ಗೌಪ್ಯವಾಗಿ ಡೇಟಿಂಗ್ ನಡೆಸ್ತಿದ್ದಾರೆ ಅಂತ ಆಗಾಗ ಕ್ರಿಕೆಟ್ ಪ್ರಿಯರು ನಂಬೋ ರೀತಿಯ ಸುದ್ದಿ ಹರಿದಾಡ್ತಾನೆ ಇರುತ್ತೆ. ಆದ್ರೆ ಅಧಿಕೃತವಾಗಿ ಇವರಿಬ್ರು ಎಲ್ಲಿಯೂ ಸಹ ಲವ್ ಬಗ್ಗೆ ತುಟಿ ಬಿಚ್ಚಿರ್ಲಿಲ್ಲ. ಇದೀಗ ತಮ್ಮ ಲವ್ ಬಗ್ಗೆ ಶಾಕಿಂಗ್ ಹೇಳಿಕೆ ನೀಡಿದ್ದಾರೆ ಶುಭ್ಮನ್ ಗಿಲ್. ಗಿಲ್ ಮಾತು ಕೇಳಿ ಫ್ಯಾನ್ಸ್ ಸಿಕ್ಕಾಪಟ್ಟೆ ಬೇಜಾರ್ ಮಾಡ್ಕೊಂಡಿದ್ದಾರೆ. ಅಷ್ಟಕ್ಕೂ ಗಿಲ್ ಕೊಟ್ಟಿರೋ ಸ್ಟೇಟ್ಮೆಂಟ್ ಏನು ಅಂತ ಹೇಳ್ತೇನೆ ನಾನು ಶ್ವೇತಾ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಶುಭ್ಮನ್ ಗಿಲ್ ಮತ್ತು Sara Tendulkar ಪ್ರೀತಿಯಲ್ಲಿದ್ದಾರೆ ಅನ್ನೋ ಗುಸುಗುಸು ಕ್ರಿಕೆಟ್ ಲೋಕದಲ್ಲಿ ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಕೂಡ ಚಾಲ್ತಿಯಲ್ಲಿದೆ. ಗಿಲ್ ಟೀಮ್ ಇಂಡಿಯಾದಲ್ಲಿ ಮಿಂಚೋಕೆ ಶುರು ಮಾಡಿದ್ಮೇಲಂತೂ ಇವರೇ ತೆಂಡೂಲ್ಕರ್ ಅಳಿಯ ಅಂತ ಕ್ರಿಕೆಟ್ ಪ್ರಿಯರೇ ಫಿಕ್ಸ್ ಮಾಡ್ಬಿಟ್ಟಿದ್ರು. ಇದರ ನಡುವೆ ಇವರಿಬ್ಬರ ನಡುವೆ ಮನಸ್ತಾಪ ಬಂದು ದೂರವಾಗಿದ್ದಾರೆ ಅಂತ ಒಂದಷ್ಟು ದಿನ, ನಂತರ ಇವರಿಬ್ರು ಮುನಿಸು ಮರೆತು ಒಂದಾಗಿದ್ದಾರೆ ಅಂತ ಮತ್ತೊಂದಷ್ಟು ದಿನ ಸುದ್ದಿಯಾಗಿತ್ತು. ಬಳಿಕ ಗಿಲ್ ಆಟ ನೋಡಲು ಸಾರಾ ಬಂದ್ರು, ಇವರಿಬ್ರು ಹೊರಗೆ ಸುತ್ತಾಡ್ತಿದ್ದಾರೆ, ಹೀಗೆ ಗಾಸಿಪ್ಗಳಿಗೇನು ಕಡಿಮೆ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲೂ ಇವರಿಬ್ಬರ ಫೋಟೋಗಳು ಆಗಾಗ ಹರಿದಾಡ್ತಾನೆ ಇರ್ತವೆ. ಆದ್ರೆ ಇದೀಗ ತಮ್ಮ ಗರ್ಲ್ ಫ್ರೆಂಡ್ ಬಗ್ಗೆ ಶಾಕಿಂಗ್ ಹೇಳಿಕೆ ಕೊಟ್ಟಿದ್ದಾರೆ ಗಿಲ್. ಐಪಿಎಲ್ ನಲ್ಲಿ ಬ್ಯುಸಿಯಾಗಿರುವ ಶುಭ್ಮನ್ ಗಿಲ್ ಇತ್ತೀಚೆಗೆ ಪ್ರಸಿದ್ಧ ಸಿಂಗರ್ ಎಡ್ ಶಿರಾನ್ ಅವರನ್ನ ಭೇಟಿಯಾಗಿದ್ರು. ಚರ್ಚೆ ವೇಳೆ ಗಾಯಕ ಶುಭ್ಮನ್ ಗಿಲ್ಗೆ ಕೆಲ ಪ್ರಶ್ನೆಗಳನ್ನ ಕೇಳಿದ್ದಾರೆ. ನಿಮ್ಗೆ ಗರ್ಲ್ ಫ್ರೆಂಡ್ ಇದಾರಾ ಅಂತ ಶಿರಾನ್ ಕೇಳಿದ್ದಾರೆ. ಈ ಪ್ರಶ್ನೆಗೆ ಉತ್ತರಿಸಿದ ಗಿಲ್, ಇಲ್ಲ, ನಾನು ಸಿಂಗಲ್ ಅಂತ ಹೇಳಿದ್ದಾರೆ. ಶುಭ್ಮನ್ ಮಾತು ಕೇಳಿ ಫ್ಯಾನ್ಸ್ ಹಾರ್ಟ್ ಬ್ರೇಕ್ ಆಗಿದೆ. ಗಿಲ್ ಮಾತು ಕೇಳಿ ಸುಮ್ಮನಾಗದ ಶಿರಾನ್ ನಂತರ ಕ್ಯಾಮ್ರಾವನ್ನ ನೋಡುತ್ತಾ ಹೇಳಿದ್ರು, ಮಾರ್ಕೆಟ್ನಲ್ಲಿ ಎಂದು ಹೊರಗಿನ ಗಾಸಿಪ್ ಬಗ್ಗೆ ಪ್ರಶ್ನೆ ಮಾಡಿದ್ರು. ಈ ವೇಳೆ ಶುಭ್ಮನ್ ಗಿಲ್ ಜೋರಾಗಿ ನಗಾಡಿದ್ದಾರೆ. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಶುಭ್ಮನ್ ಮಾತು ಕೇಳಿದ ಫ್ಯಾನ್ಸ್ ಸಾರಾ ಜೊತೆ ಬ್ರೇಕಪ್ ಮಾಡ್ಕೊಂಡಿರ್ಬೇಕು ಅಂತ ಹೇಳ್ತಿದ್ದಾರೆ. ಇಬ್ರ ಬ್ರೇಕಪ್ ಸುದ್ದಿ ಕೂಡ ಕೆಲ ದಿನಗಳಿಂದ ಹರಿದಾಡ್ತಾನೆ ಇದೆ. ಲವ್ ಬ್ರೇಕಪ್ ಬಗ್ಗೆ ಇಬ್ರು ಮಾತನಾಡೋದಿಲ್ಲ. ಅಷ್ಟಕ್ಕೂ ಇವರಿಬ್ರ ನಡುವೆ ಲವ್ ಇದ್ಯಾ ಅನ್ನೋದು ಕೂಡ ಖಾತ್ರಿ ಇಲ್ಲ. ಆದ್ರೆ ಇವರಿಬ್ರು ಜೋಡಿಯಾದ್ರೆ ಚೆನ್ನಾಗಿರುತ್ತೆ ಅನ್ನೋದು ಕೋಟಿ ಕೋಟಿ ಕ್ರಿಕೆಟ್ ಅಭಿಮಾನಿಗಳ ಆಶಯ ಅನ್ನೋದ್ರಲ್ಲಿ ಅನುಮಾನವೇ ಇಲ್ಲ. ನಮಸ್ಕಾರ.